Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬೆಳಗ್ಗೆ ಬಸ್ಸಲ್ಲಿ ಹೋಗ್ತಾ ನಾನು, ನಮ್ಮಮ್ಮ ಮತ್ತು ನನ್ನ ಮಗಳು ಮೂರು ಜನನೂ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಟೈಮ್ ಇವಾಗ ಒಂದು 6 o'clock ಆಗಿರ್ಬೋದು, 6 ಗಂಟೆ
6:10 ಆಗಿರ್ಬೋದು ಅನ್ಕೋತೀನಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಬೇಗ ಪೂಜೆ ಮಾಡಿದ್ದೆ. ಕುಂಕುಮ ಎಲ್ಲ ಕೈಯಲ್ಲೇ ಹತ್ತೈತೆ ನೋಡಿ, ಇನ್ನೂ ಹೋಗಿಲ್ಲ. ಮತ್ತು ಇವತ್ತಿನ ಬೆಳಗ್ಗೆ ಹೇಗಿದೆ ನೋಡಿ. ಇವತ್ತು ವಾತಾವರಣ ಒಂಥರ, ವೆದರೇ ಒಂಥರ ಇತ್ತು. ಇನ್ನು ಮೋಡ ಮತ್ತು ಚಳಿ ಚಳಿ ಥರ ಸೋನೆ ಬರ್ತಾಯಿತ್ತು. ಇನ್ನು ಬೆಳಕು ಸಹ ಆಗಿಲ್ಲ ನೀಟಾಗಿ. ಇವಾಗಲೇ ಹೋಗ್ಬೇಕಿತ್ತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನು ಡೈರಿ ಹತ್ರ ಬಂದಿದ್ದೀವಿ. ಡೈರಿ ಸರ್ಕಲ್ ಹತ್ರ ಬಸ್ ಹತ್ತಬೇಕು, ಶ್ರವಣ ಬೆಳಗೊಳಗೆ ಹೋಗಬೇಕು. ಹಾಗಾಗಿ ಇದು ನೋಡ್ತಾ ಇದ್ದೀರಲ್ಲ, ಇದು ಹಾಸನ್ ಟು ಬೆಂಗಳೂರು ಹೈವೇಲಿ HKS ಅಂತ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ. ಅಲ್ಲಿ ನಾನು 2 ತಿಂಗಳು ಕೆಲಸ ಮಾಡಿದ್ದೆ. ಸೊ ಅದನ್ನು ಸಹ ಹೋಗ್ತಾ ಇದ್ನಲ್ಲ, ಅಲ್ಲಿ ಕಾಣಿಸ್ತಾ ಅದನ್ನು ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಇನ್ನು ನಾವು ಮತ್ತು ನಮ್ಮಮ್ಮ, ನಮ್ಮಪ್ಪ, ನಮ್ಮ ಮನೆಯವರು, ನಮ್ಮ ಅಣ್ಣ, ಪಾಪು ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮುಂದೆ ಹೇಳ್ತೀನಿ ಯಾವ ದೇವಸ್ಥಾನ ಅಂತ. ಇದು ಬೆಳಗುಳ ಬಸ್ ಸ್ಟ್ಯಾಂಡ್ ಎಷ್ಟು ಚೆನ್ನಾಗಿದೆ ನೋಡಿ.
ಯಾರೂ ಜನ ಇರಲಿಲ್ಲ, ತುಂಬ ಪೀಸ್ಫುಲ್ಲಾಗಿತ್ತು ಅದು
ಬಸ್ ಸ್ಟ್ಯಾಂಡ್ ಚೆನ್ನಾಗಿತ್ತು, ಅದಕ್ಕೆ ಅದೊಂದು ಕ್ಲಿಪ್ಪಿಂಗ್ ತಗೊಂಡೆ. ಇನ್ನು ಇಲ್ಲಿಂದ ಆ ಕಡೆಗೆ ಹೋಗಬೇಕಿತ್ತು, ಅದಕ್ಕೆ ಇಲ್ಲಿ ಪಾರ್ಕ್ ಇದೆಯಲ್ಲ ಅದರೊಳಗಿಂದ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣ ಇನ್ನೂ ಬಂದಿಲ್ಲ, ನಮ್ಮ ಅಣ್ಣ ಬೆಂಗಳೂರಿಂದ ಬರಬೇಕು. ಹಾಗಾಗಿ ಅವನಿಗೋಸ್ಕರ ವೆಯ್ಟಿಂಗ್ ಮಾಡ್ತಾಯಿದ್ದೀವಿ. ಇವಾಗ ಟೈಮ್ ಒಂದು 8 ಗಂಟೆ ಆಗಿರ್ಬೋದು. ಆವಾಗಲೇ 6 ಗಂಟೆಗೆ ಮನೆ ಬಿಟ್ಟಿದ್ವಿ ನಾವು. ಬೆಳಗುಳ ಬರೋ ಹೊತ್ತಿಗೆ 8 ಗಂಟೆ 8:15 ಆಗಿರ್ಬೋದು. ಇನ್ನೂ ನಮ್ಮ ಅಣ್ಣ ಬಂದಿಲ್ಲ, ನಮ್ಮ ಅಣ್ಣ ವೆಯ್ಟ್ ಮಾಡಬೇಕು. ಇಲ್ಲಿ ನೋಡಿ ಬೆಳಗುಳ ಕಲ್ಯಾಣಿ ಎಷ್ಟು ಚೆನ್ನಾಗಿದೆ ಅಂತ, ಅಷ್ಟು ಕ್ಲೀನಾಗಿ ಇಟ್ಟಿದ್ರು. ಇಲ್ಲಿ ಅಂಕಲ್ ಅವರು ಹೊರಗಡೆ ಏನೋ ಮಾಡ್ತಾಯಿದ್ರು, ಒಳಗಡೆ ಹೋಗಿ ಒಂದು ಕ್ಲಿಪ್ಪಿಂಗ್ ತೊಗೊಬರ್ತೀನಿ ಅಂತ ಕೇಳಿದ್ದಕ್ಕೆ, ಹಾಂ ಹೋಗಪ್ಪ ಬೇಗ ಹೋಗ್ಬಿಟ್ಟು ಬೇಗ ಬಾ ಅಂತ ಅಂದರು. ಸೊ ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ಬೇಕು ಅಂತ ಇದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅವ್ರು ಬರ್ತಾಯಿದ್ದಾರೆ ನೋಡಿ ಏನು ಇಟ್ಕೊಂಡು. ಅಲ್ಲಿಂದ ಮತ್ತೆ ಆಚೆ ಕಡೆ ಬಂದೆ. ಇದು ನಮ್ಮಪ್ಪ ಬ್ಯಾಗ್ನ ತಗೊಂಡು ಹೋಗ್ತಾಯಿದ್ದಾರೆ. ನಮ್ಮ ಅಪ್ಪಂದೇ ಮುಡಿ ಕೊಡೋದಿತ್ತು ಅಂತ ಹೇಳ್ಬಿಟ್ಟು ನಾವಿವತ್ತು ಸಾಸ್ಲಿಗೆ ಹೋಗ್ತಾಯಿದ್ದೀವಿ. ನಾನು, ನಮ್ಮಣ್ಣ, ನಮ್ಮ ಫ್ಯಾಮಿಲಿ, ನಾವು ಒಟ್ಟು ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ದೀವಿ. ಬೆಳಗುಳದಿಂದ ಹೋಗ್ಬೇಕಲ್ಲ, ನಾವು ಬಸ್ಸಲ್ಲಿ ಬಂದಿರೋದ್ರಿಂದ ನಾವು ಆಟೋ ಮಾಡ್ಕೋಬೇಕಿತ್ತು. ಆಟೋಗೆ ಆ ಕಡೆ ಹೋಗಬೇಕಿತ್ತು, ನಾವು ಹಂಗೆ ಹೋಗಬೇಕಿತ್ತು. ಮತ್ತು ಏನು ಹಂಗೆ ಬಳಸ್ಕೊಂಡು ಹೋಗೋದು, ಹಿಂಗೆ ಹೋದ್ರಾಯ್ತು ಅಂತ ಇಲ್ಲೇ ಹೋದ್ವಿ. ಕರೆಕ್ಟು ಒಂದು ವರ್ಷದಿಂದ ನಾನು ಬೆಳಗುಳ ಬೆಟ್ಟ ಹತ್ತಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದೆ, ಏನೋ ಒಂದು ಹರಕೆ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ. ಹಾಗೆ ಇವಾಗ ಮಕ್ಕಳೆಲ್ಲ ಟೂರು ಎಲ್ಲ ಹೋಗ್ತಾ ಇರ್ತಾರಲ್ಲ ಹೊರ್ಗಡೆ, ಔಟ್ಸೈಡೆಲ್ಲ, ನಮಗೂ ನಾವು ಸ್ಕೂಲಲ್ಲಿದ್ದಾಗ ನಾವು ಟೂರ್ ಹೋಗೋಕ್ಕೆಲ್ಲ ಕರ್ಕೊಂಡು ಹೋಗ್ತಿದ್ರು. ಯಾವ ಸಲನೂ ನಮ್ಮನ್ನ ಬೆಳಗುಳ ಕರ್ಕೊಂಡು ಹೋಗಿರಲಿಲ್ಲ. ನಾನು ಒಂದೇ ಸಲ ಬೆಳಗುಳ ಬೆಟ್ಟ ಹತ್ತಿರೋದು. ತುಂಬ ಸಲ ಬಂದಿದ್ದೆ, ಒಂದು ಸಲನೂ ಹತ್ತಿರಲಿಲ್ಲ. ಹಾಗೆ ಸೇಫ್ಟಿ ಪಿನ್ ಮರ್ತು ಬಂದುಬಿಟ್ಟಿದ್ದೆ ಅಂತ ಅಲ್ಲಿ ತಗೊಬರೋಕ್ಕೆ ಹೋದ್ವಿ. ಅಲ್ಲೊಂದು ಕ್ಲಿಪ್ ತಗೊಂಡೆ, ಚೇಂಜ್ ಇರಲಿಲ್ಲ ಅಂತೇಳಿ.
ಅದಾದಮೇಲೆ ನೋಡಿ, ಇನ್ನು ಇವತ್ತಂತೂ ಶ್ರವಣಬೆಳಗೊಳದಲ್ಲಿ ತುಂಬ ಜನ, ನೀವು ನೋಡ್ತಾ ಇರ್ಬೋದು ಬೆಟ್ಟದ ಮೇಲೆ ಎಷ್ಟು ಜನ ಇಳೀತಾ ಇದ್ದಾರೆ, ಹತ್ತುತ್ತಾ ಇದ್ದಾರೆ ಅಂತ. ಹಾಗಾಗಿ ನಾವೇನು ಬೆಟ್ಟ ಹತ್ತಕ್ಕೇನು ಹೋಗಲಿಲ್ಲ, ನಾವು ಬಂದಿರೋದು ಸಾಸ್ಲಿಗೆ ಹೋಗೋಕ್ಕೆ ಅಂತ. ಅಲ್ಲಷ್ಟೊತ್ತು ವೆಯ್ಟ್
ನಾಚಿಕೆ, ಅಪ್ಪ ಮಗಳಿಗೆ ನಾಚಿಕೆ.
ಮಾಡಿ ಆಮೇಲೆ ಬಂದ್ವಿ. ಇಲ್ಲಿ ಕಾರ್ತಿಕದಲ್ಲಿ ದೀಪ ಹಚ್ಚಿದ್ರಲ್ಲ, ಅದೆಲ್ಲನೂ ಒಂದು ಕಡೆ ಹಾಕಿದ್ರು. ಕೊನೆಗೂ ಫೈನಲ್ ಆಗಿ ಸಾಸ್ಲಿಗೆ ಬಂದ್ವಿ. ನಾವು ಬರೋ ಹೊತ್ತಿಗೆ ಒಂದು 9 ಗಂಟೆ 9:15 ಆಗಿತ್ತು. ತುಂಬ ಟೈಮ್ ಆಗ್ಬಿಟ್ಟಿತ್ತು. ಇನ್ನೇನು ಮಾಡೋದು ಅಂತೇಳ್ಬಿಟ್ಟು ಬಂದ್ವಿ. ಬೇಗ ಬರ್ಬೋದಿತ್ತು, ನಮ್ಮ ಅಣ್ಣಂಗೋಸ್ಕರ ಅಲ್ಲಿ ವೆಯ್ಟ್ ಮಾಡಿದ್ವಿ, ಹಾಗಾಗಿ ಸ್ವಲ್ಪ ಲೇಟಾಯಿತು. ಅವನು ಆಮೇಲೆ ಹೇಳ್ದ, ನೀವು ಹೋಗಿರಿ ನಾನು ಬರ್ತೀನಿ ಅಲ್ಲಿಗೆ ಅಂತ. ಆಮೇಲೆ ನಾವು ಬೇಗ ಬಂದ್ವಿ, ಆದಷ್ಟು ಬೇಗ ಬರೋಕ್ಕೆ ಟ್ರೈ ಮಾಡಿ ಲಾಸ್ಟಿಗೆ 9 ಗಂಟೆ 9:15 ಆಗಿತ್ತು. ಇನ್ನು ಇಲ್ಲಿ ಬಂದು ಅಪ್ಪಂಗೆ ಮುಡಿ ತೆಗ್ಸಿ, ಕೊಳ ಇದೆಯಲ್ಲ ಅಲ್ಲಿ ಕೊಳದಲ್ಲಿ ಸ್ನಾನ ಮಾಡ್ಕೊಂಡು ಪೂಜೆಗೆ ಹೋಗಬೇಕಿತ್ತು. ದೇವಸ್ಥಾನ ಅಲ್ಲೆಲ್ಲ ಕೆಡಗ್ಬಿಟ್ಟಿದ್ರು. ಇವಾಗ ನಾನು ಹೋದ ವರ್ಷ ಬಂದಿರಲಿಲ್ಲ, ಆಚೆ ವರ್ಷ ಬಂದಿದ್ದೆ. ಹೋದ ವರ್ಷ ನಾನು ಬರೋಂಗಿರಲಿಲ್ಲ, ಆವಾಗ ನಾನು ಪ್ರೆಗ್ನೆಂಟ್ ಇದ್ದೆ ಅಂದ್ಬಿಟ್ಟು ಕರ್ಕೊ ಬಂದಿರಲಿಲ್ಲ. ನಮ್ಮಮ್ಮ ಮತ್ತು ನಮ್ಮಪ್ಪ ಇಬ್ಬರೇ ಬಂದಿದ್ದರು. ಈ ವರ್ಷ ಬಂದು ನೋಡೋ ಹೊತ್ತಿಗೆ ದೇವಸ್ಥಾನ ಎಲ್ಲ ಕೆಡಗ್ಬಿಟ್ಟಿದ್ರು. ಆದರೆ ಏನು ಅಂತಂದರೆ ತುಂಬ ನೀಟಾಗಿ ರೋಡೆಲ್ಲ ಮಾಡಿದ್ದು. ಎಲ್ಲರದ್ದು ಸ್ನಾನ ಆಗಿದೆ. ನಮ್ಮ ಅಣ್ಣನೂ ಬಂದಿದ್ದ, ನಾವು ಸ್ನಾನ ಮಾಡ್ಕೊಂಡು ರೆಡಿ ಆಗೋ ಹೊತ್ತಿಗೆ ಅವನು ಬಂದ. ನಮ್ಮ ಮನೆಯವ್ರು ಅಲ್ಲಿದ್ದಾರೆ, ಅವನಿಂದನೇ ಇವತ್ತು ಲೇಟಾಗಿದ್ದು. ಇನ್ನು ಒಳಗಡೆ ಪೂಜೆಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದೀವಿ ನೋಡಿ. ನಮ್ಮಪ್ಪ ಮುಡಿ ಕೊಟ್ಟಿದ್ದಾರೆ, ನಾನು ನನ್ನ ಗಂಡ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ ನಾನು ನಮ್ಮ ಅಮ್ಮಂಗೆ. ಮತ್ತು ನೋಸ್ಪಿನ್ ಚೇಂಜ್ ಮಾಡಿದ್ದೀನಿ ಗೈಸ್, ಹೇಗಿದೆ ಅಂತ ಕಮೆಂಟ್ ಮಾಡಿ. ಮಾವ ಸೊಸೆ ಇಬ್ಬರು ಫಾಸ್ಟಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಬ್ಬರೇ ಎಲ್ಲಿ ಬೇಕಲ್ಲಿ ಹೋಗೋರು, ನಮ್ಮನ್ನು ಬಿಟ್ಟು ನಮ್ಮನ್ನು ಕಾಯ್ತಾನೆ ಇರಲಿಲ್ಲ, ನಮ್ಮನ್ನು ಬಿಟ್ಟೆ ಫಾಸ್ಟಾಗಿ ಹೋಗ್ತಾಯಿದ್ರು. ಆಮೇಲೆ ದೇವಸ್ಥಾನದ ಒಳಗಡೆ ಬಂದು, ಇಲ್ಲಿ ದೇವಸ್ಥಾನ ಕೆಡಗಿದಾರಲ್ಲ, ಹಾಗಾಗಿ ಇಲ್ಲೇನೂ ಇಲ್ಲ. ಆ ಕಡೆ ಇನ್ನೊಂದು ಪುಟ್ಟ ದೇವಸ್ಥಾನ ಮಾಡ್ಕೊಂಡಿದ್ದಾರೆ ಅಲ್ಲಿ ಇದು. ಮತ್ತು ಈ ಕಲ್ಲಿಗೆ ಬಾಳೆಹಣ್ಣ ಬಳಿತಾಯಿದ್ರು ನನಗೆ ನೆನಪಿರೋ ಥರ. ಇವಾಗ ಅದೆಲ್ಲ ಏನೂ ಇಲ್ಲ, ಇವಾಗ ನೀಟಾಗಿ ಇದು ಮಾಡಿದ್ದಾರೆ. ಇನ್ನು ದೇವಸ್ಥಾನ ಹೊರ್ಗಡೆ ಇರೋದು, ದೇವಸ್ಥಾನದಿಂದ ಸ್ವಲ್ಪ ಇದರಲ್ಲಿದೆ. ಇವಾಗ ನೋಡ್ತಾ ಇದ್ದೀರಲ್ಲ ಇಲ್ಲಿ ಎಲ್ಲ ಪೂಜೆಗೆ ಹೋಗ್ತಾ ಇದ್ದೀವಿ. ಖುಷಿ ವಿಷಯ ಏನು ಅಂತ ಅಂದರೆ ಯಾರೂ ಜನನೇ ಇರಲಿಲ್ಲ, ಸ್ವಲ್ಪ ಜನ ಮಾತ್ರ ಇದ್ದಿದ್ದು. ಬೇಗ ಪೂಜೆನೂ ಆಯಿತು, ಮತ್ತು ನಮಗೆ ದೇವ್ರು ನೋಡೋಕ್ಕೆ ಚೆನ್ನಾಗಿತ್ತು. ಒಳಗಡೆ ನೀಟಾಗಿ ದರ್ಶನ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಅದೇ ಒಂಥರ ಏನೋ ಒಂಥರ ಖುಷಿ. ನಾವು ಈ ಸಲ ಬಂದಿದ್ದು ತುಂಬ ಅದೃಷ್ಟ ಆಯಿತು ನಮಗೆ. ಹಾಗಾಗಿ ನನ್ನ ಮಗಳ ಜೊತೆ ಬಂದಿರೋದಕ್ಕೆ ಇನ್ನೂ ಖುಷಿ ಇತ್ತು. ಇನ್ನು ಒಳಗಡೆ ದೇವಸ್ಥಾನದ ಒಳಗಡೆನೇ ಕರೆದ್ರು ನಮ್ಮನ್ನ, ಒಳಗಡೆನೇ ಬನ್ನಿ ಅಂತ. ಆಮೇಲೆ ಒಳಗಡೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ತೀರ್ಥ ಎಲ್ಲ ಕುಡ್ದು ಅಲ್ಲಿಂದ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗಾಗಿ ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ನನಗೇನಪ್ಪ ಅಂತ ಅಂದರೆ, ಅಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅವ್ರು ಎಲ್ಲಿ ಬೈದ್ಬಿಡ್ತಾರೋ ಅಂತ ಭಯ ಆಗ್ಬಿಟ್ಟಿತ್ತು. ಸದ್ಯಕ್ಕೆ ಪಾಪ ಅವ್ರೇನೂ ಅಂದಿಲ್ಲ. ಇನ್ನು ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು, ಹಾಗಾಗಿ ಹೊರ್ಗಡೆ ಬಂದ್ವಿ. ನಾನು ಅಲ್ಲಿಂದನೇ ನಿಧಾನಕ್ಕೆ ಫೋನ್ ಇಟ್ಕೊಂಡು ಕ್ಲಿಪ್ಪಿಂಗ್ನ ತಗೊಂಡೆ. ಚೆನ್ನಾಗಿತ್ತು. ಅಲ್ಲಿ ಭಯ ಭಯ ಪಡ್ಕೊಂಡು ಫೋಟೋ ತಗೊಂಡಿದ್ದು. ಇಲ್ಲಿ ದೇವಸ್ಥಾನ ಇರೋದು, ಇದೊಂದು ಪುಟ್ಟ ದೇವಸ್ಥಾನ ಮಾಡ್ಕೊಂಡಿದ್ದಾರೆ. ನೋಡ್ತಿದ್ದಾರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ ಅಂತ. ತುಂಬ ಚೆನ್ನಾಗಿ ದರ್ಶನ ಆಯಿತು ನಮಗೆ. ನಮ್ಮ ಅದೃಷ್ಟ ಅನಿಸುತ್ತೆ. ಒಳಗಡೆನೇ ಕರೆದ್ರು ಅವರು, ಬನ್ನಿ ಒಳಗಡೆ ಅಂತ. ನಾವು ಆ ಕಡೆ ನಿಂತಿದ್ವಿ. ಒಂಥರ ಗೇಟ್ ಥರ ಮಾಡಿದ್ದಾರೆ ಅಲ್ಲಿ. ಅವರು ಇಲ್ಲ ಹೊರಗಡೆನೇ ಹೋಗ್ಬೇಡಿ, ಒಳಗಡೆನೇ ಬನ್ನಿ ಅಂತ ಕರೆದ್ರು. ಹಾಗಾಗಿ ನಮಗೆ ಫುಲ್ಲು ಖುಷಿಯಾಗೋಗ್ಬಿಡ್ತು. ದೇವಸ್ಥಾನಕ್ಕೆ ದೇವ್ರು ನೋಡೋಕ್ಕೆ ಅಂತಲೇ ಹೋಗಿರ್ತೀವಲ್ವ, ಸಡನ್ನಾಗಿ ಒಳಗಡೆ ಕರೆದ್ರೆ ಎಷ್ಟು ಖುಷಿಯಾಗುತ್ತೆ. ಆಮೇಲೆ ಮತ್ತೆ ಇವಾಗ ಹೊರಗಡೆ ಬಂದ್ವಿ. ನಮ್ಮಮ್ಮ ನನಗೆ ವೀಡಿಯೋ ಮಾಡ್ಕೊಡ್ತೀನಿ ನೀನು ಹೋಗು ಅಂತ ಅಂದರು. ಹೇಗೆ ಕಾಣಿಸ್ತಾ ಇದ್ದೀನಿ ಗೈಸ್ ಕಮೆಂಟ್ ಮಾಡಿ. ಆಮೇಲೆ ನಮ್ಮ ಅಪ್ಪನ ಕರೆದೆ, ನಮ್ಮಪ್ಪ ತಿರುಗಿದ್ರು, ಆದರೆ ಪಾಪ ಫೇಸ್ ಕಾಣಿಸ್ತು ಅಂತ ನಾನು ಇದು ಮಾಡಿದೆ. ಮತ್ತು ನಮ್ಮ ಅಣ್ಣಂಗೆ ಕರೆದ್ರೆ, ಓ ನಮ್ಮ ಅಮ್ಮನೇ ಕ್ಯಾಮ್ರಾಮ್ಯಾನ್ ಆಗಿಬಿಟ್ಟಿದ್ದಾರೆ ಅಂದ್ಕೊಂಡು ಹೋಗ್ತಾ ಇದ್ದ. ಇನ್ನು ಅಲ್ಲಿಂದ ಆಪೋಸಿಟಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು, ಮಣ್ಣು ರೋಡು. ವೆಹಿಕಲ್ಸ್ ಮಾಡ್ಕೊಂಡು ಬಂದಿರ್ತಾರಲ್ಲ ಅವರು ವೆಹಿಕಲ್ಸಲ್ಲೇ ಹೋಗ್ಬೋದು. ಅಲ್ಲೂ ಸಹ ದೇವಸ್ಥಾನ ಕೆಡಗಿದ್ದಾರೆ. ಇನ್ನೆಲ್ಲ ರೋಡಲ್ಲಿ ಮಾತಾಡ್ಕೊಂಡು ರೇಗಿಸ್ಕೊಂಡು ಹೋಗ್ತಾ ಇದ್ವಿ. ನಾನು ನಮ್ಮ ಮನೆಯವ್ರನ್ನ ಏನೇನೋ ರೇಗಿಸ್ತಾ ಇದ್ದೆ ಹಿಂದೆ ನಿಂತ್ಕೊಂಡು. ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ ಮಾವ ಸೊಸೆ, ಎಲ್ಲೋದ್ರೂ ಫಾಸ್ಟಾಗಿ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರೋರು. ನಾನು ನಮ್ಮ ಮನೆಯವ್ರ ಹಿಂದೆಗಡೆ ರೇಗಿಸ್ಕೊಂಡು ರೇಗಿಸ್ಕೊಂಡು ಹೋಗ್ತಾ ಇದ್ವಿ. ಇನ್ನು ಲಗೇಜ್ ತಗೊಂಡೋಗಿದ್ವಲ್ಲ ಬಟ್ಟೆ ಎಲ್ಲ. ಇನ್ನು ಅಪ್ಪ ಒಂದು ಅಮ್ಮ ಒಂದು ಇಬ್ಬರು ಒಂದೊಂದು ಬ್ಯಾಗ್ನ ಇಟ್ಕೊಂಡು ಹೋಗ್ತಾಯಿದ್ರು. ನಾವು ಹಿಂದೆ ಅವ್ರ ಹಿಂದೆ ಹೋಗ್ತಾ ಇದ್ವಿ. ಇಲ್ಲಿ ಭತ್ತ ಹಾಕಿದ್ರು, ಅದನ್ನು ಇದು ಗದ್ದೆ ಅಂತ ತೋರಿಸ್ತಾಯಿದ್ರು. ನನಗೂ ಗೊತ್ತು ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೆ. ಅಲ್ಲಲ್ಲಿ ಏನೇನೋ ಕೇಳ್ತಾಯಿದ್ರು, ನನಗೆ ಅದು ಅಷ್ಟಾಗೇನೂ ಗೊತ್ತಿಲ್ಲ. ಅದಕ್ಕೆ ನಾನು ಗೊತ್ತು ಗೊತ್ತು ಅಂದ್ಕೊಂಡು ಹೋಗ್ತಾ ಇದ್ದೆ. ನಮ್ಮ ಮನೆಯವ್ರು ಹೇಗೆ ಕಾಣಿಸ್ತಾ ಇದ್ದಾರೆ ಕಮೆಂಟ್ ಮಾಡಿ. ಆಮೇಲೆ ದೇವಸ್ಥಾನಕ್ಕೆ ಬಂದ್ವಿ. ಖುಷಿ ವಿಷಯ ಏನು ಅಂತ ಅಂದರೆ, ಇಲ್ಲಿಗೆ ಬಂದ ಮೇಲೆ ಆ ದೇವಸ್ಥಾನಕ್ಕೆ ಈ ದೇವಸ್ಥಾನನೂ ಕೆಡಗಿದ್ರು. ಫಸ್ಟ್ ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾಯಿದ್ವಿ. ಅವರೇ ಪೂಜಾರೇ ಕರೆದು, ಬನ್ನಿ ನಿಮಗೆ ಮಡ್ಲಕ್ಕಿ ಕೊಡಬೇಕು, 3 ಜನ ಹೆಂಗಸರಿಗೆ ಅರಿಶಿನ ಕುಂಕುಮ ಮತ್ತು ಮಡ್ಲಕ್ಕಿ ಕೊಡಬೇಕು ಅಂತ ಕರೆದ್ರು. ಆಮೇಲೆ ಅವರೇ ಮಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿದರು. ಒಳಗಡೆ ದೇವಸ್ಥಾನದ ಒಳಗಡೆನೆ ಈ ಕಡೆನೇ ಕೂತಿದ್ದೆ. ನನಗೆ ಏನೋ ಒಂಥರ ಖುಷಿ ಆಯಿತು. ಆಮೇಲೆ ಏನೋ ಒಂಥರ ಯಾವುದೋ ಒಂದು ಪವರ್ ಇತ್ತು ಅನ್ನೋ ಅಷ್ಟು ಫೀಲ್ ಆಯಿತು. ಆಮೇಲೆ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮಡ್ಲಕ್ಕಿ ಎಲ್ಲ ಇಸ್ಕೊಂಡು ಆಚೆ ಬಂದ್ವಿ. ಆಮೇಲೆ ಇಲ್ಲಿ ಏನಾದರೂ ತಗೊಳ್ಳೋಣ, ಬಂದಮೇಲೆ ಏನಾದರೂ ಒಂದು ತಗೊಂಡೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ತಗೊಳ್ಳೋಣ ಅಂತ ಬಂದ್ವಿ. ಆಮೇಲೆ ಏನು ತಗೊಳ್ಳೋದು ಏನು ತಗೊಳ್ಳೋದು ಅಂತ ಯೋಚನೆ ಮಾಡಬೇಕಾದ್ರೆ ನಾನು ನನ್ನ ಮಗಳಿಗೆ ಈ ಟೊಪ್ಪಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಡೆ. ಚೆನ್ನಾಗಿತ್ತು ಇದು, 60 ರುಪೀಸು. ಇಡ್ಲಿ ಒಂದು ಅಂತ ಹೇಳಿ ತಗೊಂಡೆ. ಅವಳು ನನ್ನೇ ನೋಡ್ತಾ ಇದ್ದಾಳೆ ನೋಡಿ, ಚೆನ್ನಾಗಿದೆಯಲ್ಲ, ಗುರಾಯಿಸ್ತವಳೆ. ನಾನೇ ತಗೊಂಡಿದ್ದೀನಿ, ನನ್ನ ತಗೊಬಿಟ್ಟು ನನ್ನ ಹೆಸ್ರು ಹೇಳಿ ತೊಗೊಂಡು ನಮ್ಮಮ್ಮ ಹಾಕೊಂಡವಳೆ ಅಂತ. ಹೇಗೆ ಕಾಣಿಸ್ತಾ ಇದ್ದೀನಿ ಹೇಳಿ ಗೈಸ್? ಕೊಡಲ್ಲ ನಾನು ಅಂತ ರೇಗಿಸ್ತಾ ಇದ್ದೆ ನಾನು ಅವಳಿಗೆ. ಆಮೇಲೆ ಅಲ್ಲಿಂದ ಹೊರಟ್ವಿ. ಇಲ್ಲಿ ಆಟೋಗೆ ಒಬ್ಬರಿಗೆ 20 ರೂಪಾಯಿ, ಒಂದು ಸೀಟಿಗೆ 20 ರೂಪಾಯಿ. ಅಲ್ಲಿಂದ ಬೆಳಗುಳಕ್ಕೆ ಬಂದ್ವಿ. ಬೆಳಗುಳದಿಂದ ಇವಾಗ ಚಂದ್ರಪಟ್ಟಣಕ್ಕೆ ಬಂದ್ವಿ. ಇದು ನಾಳೆ ಹನುಮ ಜಯಂತಿ ಇತ್ತಲ್ಲ, ಅದಕ್ಕೋಸ್ಕರ ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿತ್ತು. ಹಾಗಾಗಿ ಇದೊಂದು ಕ್ಲಿಪ್ಪಿಂಗ್ ತಗೊಂಡೆ. ಹೆಲ್ಪ್ಫುಲ್ ವಿಡಿಯೋ ಇದು ನಿಮಗೆ ಬೇಕಾಗುತ್ತೆ, ಹಾಗಾಗಿ ಇದನ್ನು ನಾನು ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಮೈಕ್ರೋಫೋನ್ ಮೀಶೋದಲ್ಲಿ ಬಜೆಟ್ ಫ್ರೆಂಡ್ಲಿ ಆಗಿದೆ. ಯಾರಿಗಾರು ಬೇಕು ಅನ್ನೋರು ನನಗೆ ಮೆಸೇಜ್ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ಇಲ್ಲಿ ಎರಡು ಮೈಕ್ ಕೊಟ್ಟಿದ್ದಾರೆ, ಕಾಣಿಸ್ತೈತಾ ಎಲ್ಲ? ಎರಡು ಮೈಕ್ನ ಕೊಟ್ಟಿದ್ದಾರೆ. ಇಲ್ಲೊಂದು ಚಾರ್ಜರ್ನ ಕೊಟ್ಟಿದ್ದಾರೆ, C pin charger, C pin charger ಇದ್ರಲ್ಲಿ ಕೊಟ್ಟಿದ್ದಾರೆ. ಮತ್ತು ಎರಡು ಮೈಕ್ ಕೊಟ್ಟಿದ್ದಾರೆ. ಇದೇನು ಅಂತ ನನಗಿನ್ನೂ ಗೊತ್ತಾಗಿಲ್ಲ, ಗೊತ್ತಾದರೆ ಕಮೆಂಟ್ ಮಾಡಿ. ಇದು ಮತ್ತು ಇದು ಚೆನ್ನಾಗಿ ವರ್ಕ್ ಕೂಡ ಆಗುತ್ತೆ. ನಾನು ವರ್ಕ್ ಮಾಡಿ ಮತ್ತು ನಾನು ನಿಮಗೆ ತೋರಿಸ್ತಾ ಇರೋದು. ಎರಡು ಮೈಕ್ ಕೊಟ್ಟಿದ್ದಾರೆ. ಮತ್ತು ಇದು ಫೋನಿಗೆ ಕನೆಕ್ಟ್ ಮಾಡ್ಕೋಬೇಕು. ಈ ಥರ ಕನೆಕ್ಟ್ ಮಾಡಿ ಇಲ್ಲಿ ಬಟನ್ ಇದೆ, ಈ ಬಟನ್ ಇದೆ. ಈ ಬಟನ್ನ ಪ್ರೆಸ್ ಮಾಡಿದರೆ ಇಲ್ಲಿ ಲೈಟ್ ಆನ್ ಆಗುತ್ತೆ. ಇವಾಗ ಕನೆಕ್ಟ್ ಆಗಿದೆ. ಹಲೋ ಹಲೋ ಹಲೋ, ಈ ಥರ ಇಲ್ಲಿ ಕ್ಲಿಪ್ ಕೊಟ್ಟಿದ್ದಾರೆ. ಈ ಕ್ಲಿಪ್ನ ಇಲ್ಲಿ ಹ್ಯಾಂಗ್ ಮಾಡಬೇಕು ಈ ಥರ.
ಚೆನ್ನಾಗಿದೆ. ಯಾರಾದ್ರು ಪರ್ಚೇಸ್ ಮಾಡ್ತೀನಿ ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ಹಾಗೆ ಬಟನ್ ಪ್ರೆಸ್ ಮಾಡಿದರೆ ಆಫ್ ಕೂಡ ಆಗುತ್ತೆ. ಚಾರ್ಜ್ ಮಾಡ್ಕೋಬೇಕು ಇದಕ್ಕೆ. ಚಾರ್ಜರಿಂಗ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಚಾರ್ಜರಿಂಗ್ ಇದೆ.
ಬಂದೆ.
ಇನ್ನು ಅಲ್ಲಿಂದ ಜ್ಯುವೆಲರಿ ಶಾಪಿಗೆ ಬಂದ್ವಿ. ಭೀಮಾ ಜ್ಯುವೆಲರಿಗೆ ಪಾಪುಗೆ ಕಿವಿ ಚುಚ್ಚಿಸ್ಬೇಕು ಅಂತೇಳಿ ಇಲ್ಲಿ ಸ್ವಲ್ಪ ಕಲೆಕ್ಷನ್ನ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು. ಹಾಗೆ ತುಂಬ ಇದೇ ಫಸ್ಟ್ ಟೈಮ್ ನಾನು ಭೀಮಾಗೆ ಬಂದಿರೋದು. ಅಲ್ಲಿರೋರು ಸಹ ಚೆನ್ನಾಗಿ ಮಾತಾಡಿಸ್ತಾ ಇದ್ದರು. ಇಲ್ಲಿ ಕೆಳಗೆ ಕೂತಿದ್ದಾರಲ್ಲ ಈ ಅಕ್ಕ ತುಂಬ ಚೆನ್ನಾಗಿ ನಮಗೆ ನಾವೇನು ಕೇಳಿದ್ರು ತೋರಿಸ್ತಾ ಇದ್ದರು. ಅಲ್ಲಿಂದ ಇವಾಗ ಕರ್ಕೊಬಂದ್ವಿ ಕಿವಿ ಚುಚ್ಚೋಕ್ಕೆ ಅಂತ ಹೇಳ್ಬಿಟ್ಟು. ಪಾಪುಗಳಿಗೆ ಕಿವಿ ಚುಚ್ಚೋಕ್ಕೆ ಇಲ್ಲಿ ಫೆಸಿಲಿಟೀಸ್ ತುಂಬ ಚೆನ್ನಾಗಿದೆ. ನನಗೆ ಅದು ನೋಡಿ ಖುಷಿ ಆಯಿತು. ಹಾಗೆ ಚುಚ್ಚೋರು ಅಷ್ಟೇ ನೀಟಾಗಿ ಚುಚ್ಕೊಟ್ರು ನಮಗೆ. ಯಾವುದೇ ಥರ ಪಾಪುಗೆ ಕಿವಿಲಿ ಬ್ಲಡ್ ಗಿಡ್ ಏನೂ ಬರಲಿಲ್ಲ. ಆದರೆ ಚುಚ್ಚಿದಾಗ ರಕ್ತ ಬರುತ್ತಲ್ಲ, ಅದೇನೂ ಬರಲಿಲ್ಲ. ತುಂಬ ನೀಟಾಗಿ ಚುಚ್ಕೊಟ್ರು. ಹಾಗೆ ಈಗ ನೋಡ್ತಾ ಇದ್ದೀರಲ್ಲ, ಅವಳಿಗೆ ಮಾರ್ಕ್ ಮಾಡ್ತಾ ಇದ್ದಾರೆ ಕಿವಿ ಚುಚ್ಚೋಕ್ಕೆ ಅಂತ ಹೇಳಿ. ಅವಳವರು ಕಿವಿ ಇದು ಮಾಡ್ತಿದ್ದ ತಕ್ಷಣ ಹೆಂಗೆ ತಿರುಗಿ ನೋಡ್ತಾ ಇದ್ದಾಳೆ ನೋಡಿ.
ನನ್ನಪ್ಪ ನನ್ನಪ್ಪ, ಅಳ್ಬಾರ್ದು ಕಣವ, ಅಳ್ಬಾರ್ದು, ಅಳ್ಬಾರ್ದು, ಅಳ್ಬಾರ್ದು ಕಂದ. ಇಲ್ಲಿ ಅಪ್ಪು.
ಹಿಡ್ಕೊಳ್ಬೇಕು, ಹಿಡ್ಕೊಳ್ಬೇಕು.
ಇಲ್ಲ ಇಲ್ಲ, ಒಡೆಯನ ಮಾಮಂಗ್ ಒಡೆಯನ. ಓ ಮಾಮ ಚುಚ್ಚಿದ್ರ ಒಡೆಯನ. ಅಲ್ಲ ಮಗನೇ, ಉಲ್ಲದ ಅಮ್ಮಯ್ಯ ಕಣಮ್ಮ. ಇಲ್ಲ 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 ಅಲ್ಲ, ಇಲ್ಲ ಕಣಪ್ಪ.
ಇನ್ನೂ ಒಂದೇ ಬಂಗಾರಪ್ಪ.
ಇಲ್ಲ
ಹಾಯ್ ಹಾಯ್.
ಆಗೋಯ್ತು ಕಣಪ್ಪ, ಆಗೋಯ್ತು.
ಹೀಗೆ ಹಿಡ್ಕೊಳ್ಬೇಕು, ಈ ಕೈಯಲ್ಲಿ ತಲೆ ಹಿಡ್ಕೊಳ್ಬೇಕು. ಹಾಗೆ ಹಿಡ್ಕೊಳ್ಳಿ.
ಈ ಪಾಪುಗಳಿಗೆ ಕಿವಿ ಚುಚ್ಚಿಸ್ಬೇಕು ಕಿವಿ ಚುಚ್ಚಿಸ್ಬೇಕು ಅಂತ ಇರ್ತೀವಿ. ಅವಳ ಪಾಪು ಅಳಬೇಕಾದ್ರೆ ನಮಗೆಷ್ಟು ಬೇಜಾರಾಗುತ್ತಲ್ವ. ನಾನಂತೂ ಅಳ್ತಾನೆ ಇದ್ದೆ. ನಮ್ಮ ಅಪ್ಪ ಅಂತೂ ಬರಲೇ ಇಲ್ಲ, ಅವಳು ಕಿವಿ ಚುಚ್ಚಿಸೋ ಹತ್ರಕ್ಕೆ ಬರಲಿಲ್ಲ. ಇನ್ನು ನಮ್ಮ ಅಣ್ಣ ನನಗೆ ಕಣ್ಣಲ್ಲಿ ನೀರು ತುಂಬ್ಕೊಂಡಿತ್ತು ಅಂತಿದ್ದ. ಅಷ್ಟು ಹಂಗೆ ಅತ್ಬಿಟ್ಲು. ನೀವು ನೋಡಿದ್ರಲ್ಲ ಎಷ್ಟು ಜೋರಾಗಿ ಅಳ್ತಿದ್ದಾಳೆ ಅಂತ. ಏನೇನೋ ಮಾಡಿ ಸಮಾಧಾನ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತಷ್ಟೇ, ಆಮೇಲೆ ಅವಳ ಪಾಡಿಗೆ ಅವಳು ಸುಮ್ಮನಾದ್ಲು. ನಮ್ಗೆ ಅದೇ ಖುಷಿ. ಇನ್ನು ಪಾಪುಗೆ ಏನೇನು ಬೇಕಿತ್ತು ಅದೆಲ್ಲ ತಗೊಂಡು ಮನೆಗೆ ಬಂದ್ವಿ. ಹೇಗೆ ಕಾಣಿಸ್ತಾ ಇದ್ದಾಳೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಇದೇ ಥರ ನನ್ನ ವೀಡಿಯೋಸ್ ನೋಡ್ತಾ ಇರಿ.